ಈಗಾಗಲೇ ನೀವು Bigg boss ಸ್ಪರ್ಧೆ ಆಗಬೇಕು ಅಂತ ಹೇಳಿ ಹಾವೇರಿ ತುಂಬ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕದಿಂದ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಇನ್ನಿತರೆ ಹಲವಾರು ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ಹೆಸರು ಅಥವಾ ಫೋಟೋಗಳು ಭಾಳ ಹರಿದಾಡ್ತಾ ಇರ್ತವೆ.
ಆಸೆ ಇದೆ ಹೋಗಬೇಕು, ಸ್ಪರ್ಧೆಯಾಗಿ ಭಾಗವಹಿಸ್ಬೇಕಂತ. ಸೊ ಅದನ್ನು ಆಯ್ಕೆ ಮಾಡ್ಕೊಂತ ಜವಾಬ್ದಾರಿ, ಸೊ ಒಂದು ನನಗೆ ಅವಕಾಶ ಕೊಡ್ತಕ್ಕಂಥ ಒಂದು ಶಕ್ತಿಯನ್ನು ಕೊಡಬೇಕು ಕಲರ್ಸ್ ಕನ್ನಡ ಅಂತ ನಾನು ಕೇಳ್ತೀನಿ.
ಪ್ರಕಾಶ್ ಅವರೇ, ಈಗ ಒಂದು ವೇಳೆ ನೀವು ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿ ಅದರಿಂದ ಬಂದಂಥ ಹಣವನ್ನು ಏನು ಮಾಡೋಕ್ಕೆ ಇಷ್ಟಪಡ್ತೀರಾ?
ಒಂದು ಹಸುಗಳಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ವಿಶೇಷವಾಗಿ ಕನ್ನಡ ಶಾಲೆಗಳಿಗಾಗಿರ್ಬೋದು. ಸೊ ಆ ದುಡ್ಡನ್ನು ನಾನು 1 ರೂಪಾಯಿ ನಾನು ತೊಗೊಳಲ್ಲ ಸರ್. ಅದು Bigg boss ವೇದಿಕೆ ನನಗೆ ಏನು ಕೊಡ್ತೈತಿ ಅದನ್ನು ಅಪ್ಪು ಸರ್ ಹೆಸರ ಮೇಲೆ ನಾನು ಅದನ್ನು ಸಮಾಜಕ್ಕೆ ಮಾಡ್ತೇನೆ.
ಅಂದರೆ ಶಿವರಾಜ್ ಕುಮಾರ್ ಅವರನ್ನು ನೀವು ಕಟ್ಟಿಸಿದಂಥ ಅಪ್ಪು ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತೀರಿ ಅಂತ.
ಮೊನ್ನೆ ತಾನೇ ಹೋದ ವಾರದಲ್ಲಿ ಶಿವಣ್ಣವರು, ನಾವು, ನಮ್ಮ ಸ್ನೇಹಿತರು, ನಮ್ಮ ಗುರುಗಳೆಲ್ಲ ಭೇಟಿಯಾಗಿ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Kiran Angadi. ನೀವು ನೋಡ್ತಾ ಇದ್ದೀರಾ Jai Shivali Kiran YouTube channel. ಈಗಾಗಲೇ ಸ್ನೇಹಿತರೆ, Bigg boss 12ರ ಸ್ಪರ್ಧಿಯಾಗಿ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕದ ತುಂಬ ಹೆಸರನ್ನ ಮಾಡ್ತಾ ಇರೋದು Prakash Yalagaccha ಅವರು. ಈಗ ನಮ್ಮ ಜೊತೆಗೆ Prakash Yalagaccha ಅವರೇ ಇದ್ದಾರೆ. ಅವ್ರನ್ನ ಫಸ್ಟ್ ರಿಯಾಕ್ಷನ್ ಏನಂತ ಅವ್ರನ್ನೇ ಕೇಳ್ಬಿಡೋಣ. ಬಿಗ್ ಬಾಸ್ಗೆ ಆಯ್ಕೆ ಆಗಿದ್ದಾರೋ ಏನು ಅಂತ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಒಳ್ಳೊಳ್ಳೆ ವಿಡಿಯೋಗಳು ನಿಮ್ಮ ಮುಂದೆ ತಲುಪ್ತವೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ಇತರರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ.
ಈಗಾಗಲೇ ನೀವು Bigg boss ಸ್ಪರ್ಧೆ ಆಗಬೇಕು ಅಂತ ಹೇಳಿ ಹಾವೇರಿ ತುಂಬ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕದಿಂದ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಇನ್ನಿತರೆ ಹಲವಾರು ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ಹೆಸರು ಅಥವಾ ಫೋಟೋಗಳು ಭಾಳ ಹರಿದಾಡ್ತಾ ಇರ್ತವೆ. ಅದ್ರ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಮೊದಲನೇ ಬಾರಿಗೆ ನನ್ನ ಎಲ್ಲ ಪ್ರೀತಿಯ ಕನ್ನಡ ಜನತೆಗೆ ನಾನು ನಿಮ್ಮ ಪ್ರೀತಿಯ ಪುನೀತ್ ರಾಜ್ಕುಮಾರ್ ಅಪ್ಪಟ ಅಭಿಮಾನಿ ಪ್ರಕಾಶ್ ಹಾವೇರಿ ಯಲಗಚ್ಚು. ಸೊ ತುಂಬ ಖುಷಿ ಆಗುತ್ತೆ. ನನಗೇನು ವಿಷಯನ ಗೊತ್ತಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಇವತ್ತು Bigg boss ಅಂತಂದ್ರೆ ಎಲ್ರಿಗೂ ಆಸೆ ಇರುತ್ತೆ ಹೋಗ್ಬೇಕಂತಂದು. ಸೊ ಒಂದು ಗೇಮ್, ಒಂದು ದೊಡ್ಡ ಮನೆ, ಅಲ್ಲಿ ಪಳಗಿ ಬಂದ್ರೆ ತುಂಬ ಜನ ಚೇಂಜಸ್ ಆದವ್ರು ಕಂಡ್ಬಂದಿವಿ. ಸೊ ಒಂದು ಹೇಳ್ಬೇಕಂತಂದ್ರೆ ನನಗೆ ಅಭಿಮಾನಿಗಳೇ ಈಗ ಅದು ಏನು ತಾವು ಹೇಳಿದ್ರಿ, ಫೋಟೋಸ್ ಆಗಿರ್ಬೋದು, ವಿಡಿಯೋಸನ್ನು ಶೇರ್ ಮಾಡಿ ಅಭಿಮಾನಿಗಳೇ ಬಿಡ್ತಾ ಇದ್ದಾರೆ. ಸೊ ನಾನಂತೂ ಇನ್ನೂ ನಾನು ಯಾವತ್ತೂ ಇನ್ನು ಬಂದು ಮಾತಾಡಿಲ್ಲ, ಇವತ್ತೇ ಬಂದು ಮಾತಾಡ್ತಿರೋದು. ಅದು ಅಭಿಮಾನಿಗಳು ಕೊಟ್ಟ ನನಗೆ ಗಿಫ್ಟ್ ಸರ್, ಅದಕ್ಕೆ ನಾನು ಚಿರಋಣಿ ಮೊದಲನೇದಾಗಿ. ಸೊ ನನಗೂ ಆಸೆ ಇದೆ ಹೋಗಬೇಕು, ಸ್ಪರ್ಧೆಯಾಗಿ ಭಾಗವಹಿಸ್ಬೇಕಂತ. ಸೊ ಅದನ್ನು ಆಯ್ಕೆ ಮಾಡ್ಕೊಂತ ಜವಾಬ್ದಾರಿ, ಸೊ ಒಂದು ನನಗೆ ಅವಕಾಶ ಕೊಡ್ತಕ್ಕಂಥ ಒಂದು ಶಕ್ತಿಯನ್ನು ಕೊಡಬೇಕು ಕಲರ್ಸ್ ಕನ್ನಡ ಅಂತ ನಾನು ಕೇಳ್ಕೊತೀನಿ.
ಈಗ ನೀವು Bigg boss ಸ್ಪರ್ಧೆಯಾಗಿ ಹೋಗಬೇಕು ಅಂದರೆ ಈ ಜನಗಳು ಕೇಳ್ತಾರೆ, ಅವ್ರು ಏನು ಸಾಧನೆ ಮಾಡಿದ್ದಾರೆ. ಈಗ ನಮಗೇನೆಲ್ಲ ಗೊತ್ತು, ಈಗ ಹೋದ ವರ್ಷ ಸೆಪ್ಟೆಂಬರ್ 26ಕ್ಕೆ ಅಪ್ಪು ದೇವಸ್ಥಾನವನ್ನು ಕಟ್ಟಿಸಿ ಅದನ್ನ ಅಶ್ವಿನಿ ಮೇಡಮ್ ಜೊತೆಗೆ ಉದ್ಘಾಟನೆಯನ್ನು ಮಾಡಿಸಿದ್ರಿ, ಅದೆಲ್ಲ ನಮಗೆ ಗೊತ್ತು. ಆದರೆ ಇನ್ನುಳಿದ ಕರ್ನಾಟಕ ಜನತೆಗೆ ಅಷ್ಟೊಂದು ಗೊತ್ತಿಲ್ಲ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ನಾವು ಅಪ್ಪು ಸರ್ ನಡೆದು ಹೋದಂಥ ಈ ಕರ್ನಾಟಕ ಏನು ನೆಲ ಜಲ ಎಲ್ಲ ಇದೆಯಲ್ಲ, ಸೊ ಅದರ ಒಂದು ಧೂಳಿನ ಸಮದಲ್ಲಿ ನಾವು ಈಗ ಕೆಲಸ ಮಾಡ್ತಾ ಇದ್ದೀವಿ. ಸೊ ನಾವು ಯಾವತ್ತೂ ಪ್ರಚಾರ ವ್ಯಕ್ತಿ ಅಲ್ಲ. ನಾವು ಪ್ರಚಾರ ತಗೊಂಡು ವಿಸಿಟಿಂಗ್ ಕಾರ್ಡ್ ಮಾಡಿಸಿ ಸೊ ನಾವು ಆ ಥರ ಮಾಡಿದ್ವಿ ಅದೇನಿಲ್ಲ. ನಾನು ಮಾಡ್ತಕ್ಕಂಥ ಒಂದು ಸಾಧನೆ ಅಂತಂದ್ರೆ ಅದು ಅಪ್ಪು ಸರ್ ಮ್ಯಾಗ ಏನು ಪರಮಾತ್ಮ ಹೋಗಿದಾರಲ್ಲ, ಸೊ ನಾವು ಅವರಿಗೆ ಮುಟ್ಟಿದರೆ ಮಾತ್ರ ಸಾಕು ಅಂತ ನಾವು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಈಗ ಸಾಕಷ್ಟು ಹಲವಾರು ಸಂಘ ಸಂಸ್ಥೆಗಳಲ್ಲೆಲ್ಲ ಕೂಡಿಬಿಟ್ಟು ನಾವು ಅನಾಥಾಶ್ರಮಗಳಾಗಿರ್ಬೋದು, ವೃದ್ಧಾಶ್ರಮಗಳೆಲ್ಲ ಹೋಗಿ ನಾವು ಸಹಾಯವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಅಪ್ಪು ಸರ್ ಹೆಸರ ಮೇಲೆ ರಕ್ತದಾನ ಶಿಬಿರವನ್ನು ಕೂಡ ಮಾಡ್ತಾ ಇದ್ದೀನಿ. ಸುಮಾರು 21 ಬಾರಿ ಮಾಡಿದ್ದೀನಿ. ಇನ್ನೂ ಹೆಚ್ಚಿನದಾಗಿ ಹೇಳ್ಬೇಕಂತಂದ್ರೆ ನಾನು ಕನ್ನಡ ಶಾಲೆಯಿಂದಲೇ ಕನ್ನಡ ವಿದ್ಯಾರ್ಥಿಯಾಗಿ ಈ ಮಟ್ಟಕ್ಕೆ ಬಂದು ನಿಂತ್ಕೊಂಡಿದ್ದೇನೆ. ಅಂದರೆ ಕನ್ನಡಕ್ಕೋಸ್ಕರ ಕನ್ನಡ ಶಾಲೆಗೆ ಉಚಿತವಾಗಿ ಡಾನ್ಸ್ ಕಲಿಸ್ತಾ ಇದ್ದೇನೆ. ನಾನು ವೃತ್ತಿಯಲ್ಲಿ ಡಾನ್ಸ್ ಮಾಸ್ಟ್ರು. ನಾವು ಹಳ್ಳಿಯಲ್ಲಿ ಮಾತ್ರ ಒಂದು ವಿಶೇಷವಾಗಿ ಸ್ಕೂಲ್ಗಳನ್ನು ಅಪ್ಪು ಡಾನ್ಸ್ ಅಕಾಡೆಮಿಯಿಂದ ತೆರೆದು ಹಳ್ಳಿ ಮಕ್ಕಳಿಗೆ ಮಾತ್ರ ನಾವು ಸೀಮಿತವಾಗಿ ಡಾನ್ಸ್ ಕಲಿಸ್ತಾ ಇದ್ದೀವಿ. ಅದು ಒಂದು ಕೂಡ ಅನುಕೂಲವಾಗಿದೆ. ಅನಾಥ ಮಕ್ಕಳಾಗಿರ್ಬೋದು, ಸೊ ದುಡ್ಡು ಕೊಳ್ಳಿಲ್ಲ ಇರದಿರ್ತಕ್ಕಂಥ ಮಕ್ಕಳಿಗೆ ಕೂಡ ನಾವು ಅವ್ರಿಗೆ ಅವಕಾಶ ಸಿಕ್ಕರು ಅವಕಾಶ ಸಿಗ್ಲಿರ್ತಕ್ಕಂಥ ಮಕ್ಕಳು ಭಾಳ ಇದ್ದಾರೆ. ಸೊ ಅಂಥವ್ರಿಗೆ ನಾವು ಅವಕಾಶ ಕೊಟ್ಟು ಉಚಿತವಾಗಿ ಬಟ್ಟೆ ಸಮೇತವಾಗಿ ನಾವು ಡಾನ್ಸ್ ಕಲಿಸ್ತಾ ಇದ್ದೀವಿ. ನಮ್ಮ ಸಾರ್ವಜನಿಕ ಬಸ್ ನಿಲ್ದಾಣಗಳಿರ್ತವು, ಸರ್ಕಾರಿ ಬಸ್ ನಿಲ್ದಾಣಗಳಿಗೆ ಎಷ್ಟೋ ಅನುದಾನಗಳಿದ್ರು ಕೂಡ ಅವರು ಬಣ್ಣವನ್ನು ಹಚ್ಚಂಗಿಲ್ಲ, ಅವನುಗಳನ್ನು ಕ್ಲೀನ್ ಮಾಡೋದಿಲ್ಲ. ಸೊ ಅಂಥ ಬಣ್ಣಗಳನ್ನು ನಾವು ಗುಪ್ತವಾಗಿ ಕೆಲಸಗಳನ್ನು ಮಾಡಿ ಒಂದು ಹೆಸರು ಮಾಡಿದವರು. ಬಟ್ ನಾನೇನು ಹೆಸರು ಮಾಡಿಲ್ಲ, ಜನಗಳೇ ಅದನ್ನು ಹೆಸರು ಕೊಟ್ಟಿದ್ದಾರೆ. ಸುಮಾರು ಬಸ್ ಸ್ಟ್ಯಾಂಡ್ಗಳಿಗೆ ಕನ್ನಡದ ಬಣ್ಣ ಹಚ್ಚಿ ನೂತನಗೊಳಿಸೀವಿ. ಹಾಗೆಯೇ ರೈತರ ಪರವಾಗಿ ಹೋರಾಟಗಳನ್ನು ಮಾಡಿ ನನ್ನ ಬ್ಲಡ್ಡನ್ನು ರಾಷ್ಟ್ರಪತಿಯವರಿಗೆ, ಕಾವೇರಿ ವಿವಾದವೇನು ನಡೀತಲ್ಲ ಅವಾಗ ರಾಷ್ಟ್ರಪತಿಯವರಿಗೆ ನಾನು ಪತ್ರವನ್ನು ಕೂಡ ಬರೆದಿದ್ದೀನಿ.
ಹೌದು ಹೌದು, ಅವಾಗೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮದೇ ಫೋಟೋಗಳು ಹರಿದಾಡ್ತಾ ಇತ್ತು.
ಅದು ಕೂಡ ವಿಶೇಷವಾಗಿ ಅದು ವೈರಲ್ ಆಯಿತು. ಸೊ ನಮ್ಗೆ ಅದೇನು ಅಷ್ಟು ನನಗೆ ಪ್ರಚಾರ ವ್ಯಕ್ತಿ ಆಗ್ಬೇಕನ್ನೋದು ಇಷ್ಟ ಇಲ್ಲ.
ಹೌದು ಹೌದು.
ಸೊ ನನ್ನನ್ನು ಗುರುತಿಸ್ಬೇಕಂತಂದ್ರೆ ಸೊ ಗುಪ್ತವಾಗಿ ಗುರುತಿಸಿದ್ದಾರೆ ಜನ. ಸೊ ನಾನು ಹಾಗೆ ಇರೋಕ್ಕೆ ಇಷ್ಟಪಡ್ತೀನಿ.
ಈಗ Bigg boss ನಿಮ್ಮನ್ನ ಸೆಲೆಕ್ಟ್ ಮಾಡಿದ್ರೆ ಹೆಂಗೆ ಸರ್? ನೀವು ಈಗೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ಬೋದು, ಭಾಳ ಹರಿದಾಡ್ತಾ ಇದ್ದಾವೆ. ಆಮೇಲೆ ಯಾರನ್ನೇ ಕೇಳಿ ಇವ್ರು ಸೆಲೆಕ್ಟ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಅನಿಸಿಕೆ ಏನು? Bigg boss ನಿಮಗೆ ಫೋನ್ ಹಚ್ಚಿದ್ರೆ ಯಾವ ಥರ, ಹೇಗೆ?
ನನಗೆ ಸರ್ ಈಗ ಮೊದಲೇ ನೀವೇ ಈಗ ಫಸ್ಟ್ ನಮಗೆ ವಿಸಿಟ್ ಮಾಡಿರೋದು. ನಾವು ಯಾವುದೇ ಥರ ನಮಗೆ ಕರೆ ಬಂದಿಲ್ಲ. ಸೊ ಕರೆ ಬಂದರೆ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ಕೊತೀವಿ, ಅದನ್ನು ಸ್ವೀಕರಿಸಿ. ಸೊ ಅಭಿಮಾನಿಗಳಿಗೇನು ಫೋಟೋಸ್ ಎಲ್ಲ ವೀಡಿಯೋಸನ್ನು ಶೇರ್ ಮಾಡ್ತಾ ಇದ್ದಾರಲ್ಲ, ಸೊ ಅವ್ರಿಗೋಸ್ಕರ, ನಮ್ಮ ಕರ್ನಾಟಕದ ಜನತೆಗೋಸ್ಕರ ನನ್ನಲ್ಲಿ ಅದು ಅರ್ಹತೆ ಇದೆ, ನಾನು ಹೋಗ್ತೀನಿ ಅನ್ನೋ ನನಗೆ ಹಂಬಲ ಇದೆ. ಸೊ ಅಲ್ಲಿ ನಾನು ಹೋದರೂ ಕೂಡ ಒಂದು ಶಕ್ತಿಯಿಂದ, ಯುಕ್ತಿಯಿಂದ, ಒಂದು ಶ್ರದ್ಧೆಯಿಂದ, ನ್ಯಾಯ ನುಡಿಯಿಂದ ನಾನು ಗೆದ್ದು ಬರ್ತೇನೆ ಅನ್ನೋ ಒಂದು ಅವಕಾಶಕ್ಕೆ ನಾನು ಮಾಡ್ತೀನಿ ಸರ್, ಅದಕ್ಕೇನು ತೊಂದರೆ ಇಲ್ಲ.
ಈಗ ನೀವು Bigg boss ಹೋಗಿದ್ದೆ ಆದರೆ ಯಾವ ರೀತಿ ಖುಷಿ ಇದೆ, ಹೆಂಗೆ ಅಂತ?
ಅಲ್ಲ, ಅದು ಅಭಿಮಾನಿಗಳಿಗೆ ಕೊಡ್ತೀನಿ ಸರ್ ನಾನು ಫಸ್ಟು, ಯಾಕಂದ್ರೆ ಅವ್ರು ನನ್ನ ಬೆಳೆಸ್ತಾ ಇದ್ದಾರೆ. ಸೊ ನನ್ನ ಕುಟುಂಬದಂತ ಹಿಡಿದು ಪ್ರತಿಯೊಬ್ಬರು ನನಗೆ ಒಬ್ಬರು ಮಾರ್ಗದರ್ಶಕರಿದ್ದಾರೆ. ಸೊ ಅವ್ರಿಗೆ ಇನ್ನೂ ತುಂಬ ಖುಷಿ ಆಗುತ್ತೆ. ವಿಶೇಷ ಒಬ್ಬರು ಡಾಕ್ಟರ್ ಸಂಜಯ್ ಗಾಂಧಿ ಸಂಜೀವಣ್ಣನವರು ಅಂತಂದು ನೆಗಳೂರು ಗ್ರಾಮದವರು, ಹಿರಿಯರು. ಸೊ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡಾರ, ಅವ್ರಿಗೆ ಇನ್ನೂ ತುಂಬ ಖುಷಿ ಆಗುತ್ತೆ. ತುಂಬ ಹೇಳೋಕ್ಕಾಗಲ್ಲ.
ಪ್ರಕಾಶ್ ಅವರೇ, ಈಗ ಒಂದು ವೇಳೆ ನೀವು ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿ ಅದರಿಂದ ಈಗ ಬಿಗ್ ಬಾಸಲ್ಲಿ ನೀವು ವಿನ್ ಆದರೆ, ಅಕಸ್ಮಾತ್ ವಿನ್ ಆಗಿ ಈಗ ಆ ಬಂದಂಥ ಹಣವನ್ನು ಏನು ಮಾಡೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಫಸ್ಟ್ ಖುಷಿ ವಿಚಾರ, ನನ್ನನ್ನು ಸೆಲೆಕ್ಟ್ ಮಾಡಲಿ Bigg boss ವೇದಿಕೆಗೆ ನನ್ನನ್ನು ಸ್ಪರ್ಧಿಯಾಗಿ ಏನು ಅಭಿಮಾನಿಗಳು ಕಳಿಸ್ತಾ ಇದ್ದಾರೆ. ಸೊ ಅವರ ಜಾಲತಾಣದಲ್ಲೆಲ್ಲ ಏನು ವೈರಲ್ ಆಗ್ತದೆ, ಸೊ ಅವರಿಂದ ಆಶೀರ್ವಾದ ನಾನು ಬಿಗ್ ಬಾಸಿಗೆ ಹೋಗುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಆದಮೇಲೆ ನಾನು ಅಫ್ಕೋರ್ಸ್ ಗೆದ್ದರೆ ಕೂಡ ಸೊ ನನ್ನ ಆರಾಧ್ಯ ದೇವರಾದಂಥ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಆಶ್ರಯದಲ್ಲಿ ಆ ಹಣವನ್ನು ಅಪ್ಪು ಸರ್ ಏನು ಮಾಡ್ತಾಯಿದ್ರು ಸಾಮಾಜಿಕವಾಗಿ ಇಡೀ ದೇಶದಂತ, ನಮ್ಮ ರಾಜ್ಯ ಅಲ್ಲ ಇಡೀ ದೇಶದಂತೆಯೇ ಅವರು ದೇವರಾಗಿ ಹೋಗಿದ್ದಾರೆ. ಸೊ ಆ ಬಂದಂಥ ದುಡ್ಡನ್ನು ನಾನು ಏನಾದರೂ ಗೆದ್ದರೆ ಅವಷ್ಟು ದುಡ್ಡನ್ನು ನಾನು ಸಮಾಜಕ್ಕೆ ಮಾಡಿದೆ. ಸಮಾಜ ಅಂತಂದರೆ ಈಗ ಅನಾಥಾಶ್ರಮ ಆಗಿರ್ಬೋದು, ವೃದ್ಧಾಶ್ರಮ ಆಗಿರ್ಬೋದು, ಸೊ ಇದೇ ಥರ ಗೋ ಆಶ್ರಮಗಳಿಗೆ ಈಗ ಎಲ್ಲೋ ಕಡೆ ಒಂದು ಕಡೆ ಮೇವಿನ ಕೊರತೆ ಇರ್ತೈತಿ ದನಗಳಿಗೆ. ಸೊ ಆ ದುಡ್ಡನ್ನು ಅಂತ ಒಂದು ಹಸುಗಳಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ವಿಶೇಷವಾಗಿ ಕನ್ನಡ ಶಾಲೆಗಳಿಗಾಗಿರ್ಬೋದು. ಸೊ ಆ ದುಡ್ಡನ್ನು ನಾನು 1 ರೂಪಾಯಿ ನಾನು ತೊಗೊಳಲ್ಲ ಸರ್. ಅದು Bigg boss ವೇದಿಕೆ ನನಗೆ ಏನು ಕೊಡ್ತೈತಿ ಅದನ್ನು ಅಪ್ಪು ಸರ್ ಹೆಸರ ಮೇಲೆ ನಾನು ಅದನ್ನು ಸಮಾಜಕ್ಕೆ ಮಾಡ್ತೇನೆ. ವಿಶೇಷವಾಗಿ ಹೇಳ್ಬೇಕಂತಂತಂದ್ರೆ ಅಪ್ಪು ಸರ್ ಮೈ ಮೇಲೆ ಇವತ್ತಿನವರೆಗೂ ಅವರು ರಾಜಕುಮಾರ್ ಆದರೂ ಕೂಡ ರಾಜನೆಲ್ಲ ಎನ್ನನಗಲ್ಲ ರಾಜನೇ ಅವರು, ಅಂಥವ್ರು ಮೈ ಮೇಲೆ ಒಂದು ಗುಂಜಿ ಬಂಗಾರವನ್ನು ಹಾಕಿಲ್ಲ. ಸೊ ಅದೇ ಥರನ ಇವಾಗಿನ ನಮ್ಮ ಇವತ್ತಿನ ಕಾಲಮಾನದಲ್ಲಿ ಅಪ್ಪು ಸರ್ ಅವರ ಧರ್ಮಪತ್ನಿಯವರಾದ ಅಶ್ವಿನಿ ಮೇಡಮ್ ಅವರು ಮಾತೃ ತಾಯಿಯವರು ಕೂಡ ಹೌದು, ನನ್ನನ್ನು ಕೈ ಹಿಡಿದು ನನ್ನ ಕಾರ್ಯಕ್ರಮಕ್ಕೆ ಒಂದು ತಾಯಿಯಾಗಿ ಬಂದು ಆಶೀರ್ವದಿಸಿದ್ದಾರೆ. ಸೊ ಅವರು ಮೈ ಮೇಲೆ ಕೂಡ ಒಂದು ಗುಂಜಿ ಬಂಗಾರ ನಾನು ಕಂಡಿಲ್ಲ. ಅದು ದೊಡ್ಡ ಮನೆ ಅಂತಂದರೆ ಆ ದೊಡ್ಡ ಮನೆ ಆಶ್ರಯದಲ್ಲಿ ನಾನು ಬೆಳೀತಾ ಇದ್ದೀನಿ. ಸೊ ಅಪ್ಪು ಸರ ಹೆಸರನ್ನು ನಾನು ಉಳಿಸ್ಕೊಂಡು ಹೋಗ್ತೀನಿ. ಯಾವುದೇ ರೀತಿ ತೊಂದರೆ ತಾಪತ್ರೆಗಳನ್ನಾಗಿ ಆ ಹಣವನ್ನು ನಾನು ಏನೇ ಪ್ರೈಸಸ್ ಬಂದರೂ ಸಮಾಜಕ್ಕೆ ಇಡ್ತೀನಿ.
ಪ್ರಕಾಶ್ ಅವರೇ, ಹೋದ ಸೀಸನ್ ಅಂದರೆ Bigg boss 11ನಲ್ಲಿ ಸುದೀಪ್ ಸರು ನೆಕ್ಸ್ಟ್ ಸೀಸನ್ನ ಹೋಸ್ಟ್ ಮಾಡಲ್ಲ ಅಂತ ಹೇಳ್ತಿದ್ರು. ನಿನ್ನೆ ಪ್ರೆಸ್ ಮೀಟಲ್ಲಿ ಲೈವ್ ಬಂದಾಗ ಹೇಳಿದರು, ಇನ್ನೂ 5 ಸೀಸನ್ ತನಕ ನಾನೇ ಮುಂದುವರ್ಸ್ಕೊಂಡು ಹೋಗ್ತೀನಿ, ಅದೇನೋ ಒಂದು ಇದು ಆಯಿತು ನಮ್ಮ ಟೀಮ್ ಬಗ್ಗೆ ಅಂತ ಹೇಳಿದರು. ನಿಮಗೆ ಎಷ್ಟು ಖುಷಿ ಇದೆ ಬಿಗ್ ಬಾಸಿಗೆ ಮತ್ತೆ ಸುದೀಪ್ ಸರು ರಿಎಂಟ್ರಿಯನ್ನು ಮಾಡ್ತಾ ಇರೋದು?
ತುಂಬ ಖುಷಿ ರೀ. ಎಲ್ಲರ ಜನಗಳ ಅಭಿಮಾನಿಗಳ ಆಸೆನೂ ಅದೇ ಇತ್ತು. ಯಾಕಂದ್ರೆ ಕಿಚ್ಚ ಬಾದ್ಶಾ ಇಲ್ಲ ಅಂತಂದ್ರೆ ಆ ಶೋ ಆಗಕ್ಕೆ ಚಾನ್ಸೇ ಇಲ್ಲ.
ಹೌದು ಸರ್, ಗತ್ತು ಗಮ್ಮತ್ತು ಎಲ್ಲ ಬರೋದಿಲ್ಲ.
ಆ ಗತ್ತು ಗಮ್ಮತ್ತಾಗಿರ್ಬೋದು, ಆ ಸ್ಟೈಲ್ ಆಗಿರ್ಬೋದು, ಅವ್ರು ನಿಂತ್ಕೊಂಡು ಮಾತಾಡೋ ಗತ್ತಿರ್ಬೋದು, ಅದನ್ನು ನಾನು ನೋಡೋಕೆ ಇಷ್ಟಪಡ್ತೇನೆ.
ಹೌದು ಸರ್. ಹೌದು
ಯಾಕಂದ್ರೆ ನಾನು ಅವರಿಗೆ 50ನೇ ವರ್ಷದ ಹುಟ್ಟಹಬ್ಬಕ್ಕೆ ನಾನು ವಿಶೇಷವಾಗಿ ಒಂದು ಸರ್ಪ್ರೈಸ್ ಗಿಫ್ಟನ್ನು, ಅಂದರೆ ರೂರಲ್ ಸ್ಟಾರ್ ಅಂಜನ್ ಯರ್ರಾಬಿರಿ ಚಿತ್ರದ ನಾಯಕರವರು, ನಮ್ಮ ಉತ್ತರ ಕನ್ನಡ ಭಾಗದ ರೈತರ ಮಗ ಕೂಡ ಅವರು ತುಂಬ ಬೆಳೆದಿದ್ದಾರೆ.
ಹೌದು
ಸೊ ಅವ್ರ ಜೊತೆ ನಾನು ಕಿಚ್ಚ ಸುದೀಪ್ ಅವ್ರದ್ದು 50ನೇ ವರ್ಷದ ಹುಟ್ಟಹಬ್ಬಕ್ಕೆ ಚೆನ್ನಮ್ಮ ಸರ್ಕಲ್ ಹುಬ್ಳಿಯಿಂದ ಅವ್ರ ಮನೆ ಬೆಂಗಳೂರುವರೆಗೂ ಕೂಡ ನಾನು ಸೈಕಲ್ ತೊಗೊಂಡು ಒಂದು ವಾರ ಜರ್ನಿ ಮಾಡಿದ್ದೇನೆ ಸರ್. ತುಂಬ ಅನುಭವ ಇದೆ. ನಾನು ಅಂಜನ್ ಸರ್ಗೆ ಅದನ್ನೇ ವಿಶ್ ಮಾಡಿದೆ, ಇಂಥ ಸರ್ ಭೇಟಿ ಮಾಡಿಸಿದ್ರು ಸರ್, ತುಂಬ ಖುಷಿ ಆಯಿತು ಅಂತಂದು. 5 ನಿಮಿಷ ನೋಡಿದ್ದೇನೆ ಸರ್ ಅವ್ರು ನಾನು ಸುದೀಪ್ ಸರ್ನ.
ಹೌದು ಸರ್.
ಸೊ ಆಮೇಲೆ ನಂತರ ಹೋಗಿ ಫೋಟೋ ಎಲ್ಲ ತಗೊಂಡು ಖುಷಿ ಆಯಿತು ಸರ್ ನಿಮ್ಮನ್ನ ಭೇಟಿಯಾಗಿದೆ ಅಂತ ಮಾತಾಡಿಸಿ ವಿಶ್ ಮಾಡಿ ಬಂದೆ. ಬರಬೇಕು, ಅವರಿದ್ರೇ ಆ ಗತ್ತು ಆ ಗಮ್ಮತ್ತು, ಅದಿದ್ರೇ Bigg boss ಬೆಂಕಿಯಾಗಿ ನಡೆಯೋದು.
ಈಗ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಶಿವರಾಜ್ ಕುಮಾರ್ ಅವರನ್ನ ನೀವು ಕಟ್ಟಿಸಿದಂತ ಅಪ್ಪು ದೇವಸ್ಥಾನಕ್ಕೆ ಕರ್ಕೊಂಡ್ ಬರ್ತೀರಿ ಅಂತ ಒಂದು ವಿಷಯ ಓಡಾಡ್ತಾ ಇದೆ. ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೊ ಮೊನ್ನೆ ತಾನೇ ಹೋದ ವಾರದಲ್ಲಿ ಶಿವಣ್ಣವರ ನಾವು ನಮ್ಮ ಸ್ನೇಹಿತರು, ನಮ್ಮ ಗುರುಗಳೆಲ್ಲ ಭೇಟಿಯಾಗಿ ಅವರ ಧರ್ಮಪತ್ನಿಯವರಾದ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅಕ್ಕವರನ್ನು ನಾವು ಭೇಟಿಯಾಗಿ ಅವರ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಉಡುಗೊರೆಯನ್ನ ನಮ್ಮ ಅಪ್ಪು ದೇವಸ್ಥಾನದ ಒಂದು ಪ್ರೇಮವನ್ನು ನೀಡಿ ತುಂಬ ಖುಷಿ ಪಟ್ಟರು ಅದು ನೋಡಿ. ಸೊ ಭೇಟಿ ಮಾಡಿಸಿದ್ರು ಸೋಮಣ್ಣ ಅಂತ ಮೈಸೂರವರು, ಅವ್ರಿಗೂ ಕೂಡ ಧನ್ಯವಾದಗಳು. ಅಲ್ಲಿಂದ ನಾವೇನು ಮಾಡಿದ್ವಿ ಅಂದ್ರೆ ಶಿವಣ್ಣವ್ರಿಗೆ ಭೇಟಿ ಮಾಡಿಸಿ ನನಗೆ ಬೆನ್ನು ತಟ್ಟಿದ್ರು ಅವರು. ಓ ಹೌದಪ್ಪ, ನೀನನ ಆ ದೇವಸ್ಥಾನ ಕಟ್ಟಿದ ಅಭಿಮಾನಿ ಅಂತ ನನ್ನ ಬೆನ್ನು ತಟ್ಟಿ ಸೆಕೆಂಡ್ ಮಾಡಿ ನನ್ನ ಹಗ್ ಮಾಡಿ, ನೋಡಿ ಒಬ್ಬರು ಹ್ಯಾಟ್ರಿಕ್ ಇರೋ ಅವರು ದೊಡ್ಡ ಮನೆ ಅಂದ್ರೆ ದೊಡ್ಡ ಮನೆನೇ ಅಂತ ಒಬ್ಬರು ನನ್ನನ್ನು ತಪ್ಕೊಂಡಾಗ ಎಲ್ಲ ನನ್ನ ಮೈಯಲ್ಲೆಲ್ಲ ಕೂದಲ ನೆಟ್ಟಗಾಗ್ಬಿಡ್ತು ಸರ್.
ಹೌದು ಸರ್. ಹೌದು ಹೌದು
ಯಾಕಂದ್ರೆ ಸಾಮಾನ್ಯ ನಾವು ತರಕಾರಿ ಮಾರೋರು ಇವತ್ತು ಅಲ್ಲಿ ಹೋಗಿ ಶಿವರಾಜ್ ಕುಮಾರ್ ಸರ್ ಅವ್ರನ್ನ ಮೀಟ್ ಆಗ್ತದೆ ಅಂದ್ರೆ ಸಾಮಾನ್ಯ ಕೆಲಸ ಅಲ್ಲ.
ಹೌದು ಹೌದು
ಯಾಕಂದ್ರೆ ಅಪಾರ್ಟ್ಮೆಂಟ್ ತೊಗೋಬೇಕು, ಸೊ ಭೇಟಿ ಆಗಬೇಕು, ತುಂಬ ಕಷ್ಟ ಇರುತ್ತೆ, ಸ್ಟ್ರಗಲ್ ಇದೆ.
ಹೌದು
ಅಂಥದ್ರಲ್ಲಿ ನಮ್ಮನ್ನ ನೇರವಾಗಿ ಸೋಮಣ್ಣವ್ರು ಭೇಟಿ ಮಾಡಿಸಿದ್ರು, ಮಾತಾಡಿಸಿದ್ರು, ಪರಿಚಯ ಮಾಡಿಸ್ಕೊಟ್ರು.
ಹೌದು
ಸೊ ಅದಕ್ಕಿಂತ ಮುಂಚೆನೇ ನಾನು ಆಲ್ರೆಡಿ ಒಂದು 3 ವರ್ಷದ ಹಿಂದ್ಗಡೆ ಅಪ್ಪು ಸರ್ ತೀರೋದ ಒಂದು 3 ತಿಂಗಳಿಗೆ ನಾನು ಅವರ ಅಭಿಮಾನಿಯಾಗಿ ಶ್ರೀ ಗುರುಲಿಂಗ ಮಹಾಸ್ವಾಮಿಗಳ ಅಕ್ಕಿಮಠ ಅಗಡಿ ಗುರುಗಳಿಂತ್ರ ಅವರ ಜೊತೆಗೆ ನಾನು ಹೋಗ್ಬಿಟ್ಟು ಸಮಾಧಿಗೆ ಹೋಗಿ, ಅಪ್ಪು ಸರ್ ಸಮಾಧಿಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಜ್ಯೋತಿ ತಂದ್ವಿ ನಾವು, ಆತ್ಮಜ್ಯೋತಿಯನ್ನು. ಅದನ್ನು ಶಿವಣ್ಣವರೇ, ಶಿವರಾಜ್ ಕುಮಾರ್ ಅವರೇ ತಮ್ಮ ಕೈಯಾರೆ ನನಗೆ ಹಚ್ಚಿಕೊಟ್ರು. ಅದನ್ನು ನಾನು 8 ತಾಸು ನನ್ನ ಮೈ ಮೇಲೆ ಇಟ್ಕೊಂಡು ಅದನ್ನು ದೀಪಾರದಾಗಿ ಬಂದು ಒಂದು ದಿವಸ ಮಠದಲ್ಲಿಟ್ಟು ಆ ಜ್ಯೋತಿಯನ್ನು ಮತ್ತೆ ಗುರುಗಳ ಒಂದು ಮಾತುಗಳನ್ನು ಕೇಳಿ ನಾನು ಆ ಜ್ಯೋತಿಯನ್ನು ನನ್ನ ಮನೆಯಲ್ಲಿ ಬೆಳಗಿ ನಾನು ಬೆಳಿಬೇಕು ಸ್ವಾಮೀಜಿಯವರೇ, ನನಗೆ ಆಶೀರ್ವಾದ ಮಾಡಿ ಅಂತ ಅವ್ರ ಕಡೆಯಿಂದ ನಾನು ಆಶೀರ್ವಾದ ತಗೊಂಡು ನಂತರ ಆ ಜ್ಯೋತಿಯನ್ನು ನನ್ನ ಜಗಲಿ ಮೇಲೆ, ನನ್ನ ಮನೆಯ ಜಗಲಿ ಮೇಲೆ ಒಂದು ತಿಂಗಳ ದೀಪ ಆರದಾಗೆ ನಾನು ದೀಪ ಹಚ್ಚಿದೆ. ಸೊ ಅವತ್ತಿಂದ ನನಗೆ ಇವತ್ತಿನವರೆಗೂ ಒಳ್ಳೆಯದಾಗಿದೆ. ಸೊ ಅಪ್ಪು ಸರ್ಗೆ ಒಂದು ದೇವಸ್ಥಾನಕ್ಕೆ ಬೇಡ್ಕೊಂಡ್ಮೇಲೆ ನನಗೆ ಒಂದು ಗಂಡು ಒಂದು ಹೆಣ್ಣು ಮಕ್ಕಳಾಯಿತು. ಸೊ ವಿಶೇಷವಾಗಿ ಅವ್ರ ಹೆಸರನ್ನೇ ನಾನು ನಾಮಕರಣ ಮಾಡಿದೆ, ಪುನೀತ್ ರಾಜ್ ಅಂತಂದು.
ಹೌದು, ಅಶ್ವಿನಿ ಮೇಡಮ್ನೇ, ಅಶ್ವಿನಿ ಪುನೀತ್.
ಅದು ಮಗಳಿಗೆ ಸರ್, ಮಗಳಿಗೆ ನಾಮಕರಣ ಮಾಡಿದರು ಮೇಡಮ್ ಬಂದ್ಬಿಟ್ಟು ಮನೆಗೆ ಅಪ್ಪು ಸರ್ ದೇವಸ್ಥಾನ ಇನಾಗ್ರೇಷನ್ ಬಂದಾಗ.
ಹೌದು ಸರ್.
ಅದಕ್ಕಿಂತ ಮುಂಚೆನೆ ನಾನು ಅಪ್ಪು ಸರ್ ಸಮಾಧಿಗೆ ಹೋಗ್ಬಿಟ್ಟು ನನ್ನ ಮಗನಿಗೆ ನಾನು ನಾಮಕರಣ ಮಾಡಿಸ್ಕೊಂಡ್ಬಂದೆ, ಪುನೀತ್ ರಾಜ್ ಅಂತ.
ಹೌದು
ಸೊ ಆಮೇಲೆ ನಾನು ನಮ್ಮ ಉತ್ತರ ಕನ್ನಡ ಶೈಲಿಯಲ್ಲಿ ಅಮಾವಾಸ್ಯೆಗೊಮ್ಮೆ ತಮ್ಮ ಮನೆ ದೇವರಿಗೆ ಹೋಗ್ತಾರೆ, ಆ ಥರ ನಾನು ಸ್ಲಿಪ್ಪರ್ ಇಲ್ದೇನೆ 5 ಅಮಾಸಿ ನಾನು ಅಪ್ಪು ಸರ್ ದೇವಸ್ಥಾನಕ್ಕೆ ನಡ್ಕೊಂಡೆ.
ಹೌದು.
ಆವಾಗ ನನಗೆಲ್ಲ ಒಳ್ಳೇದಾಯಿತು. ಒಳ್ಳೆ ಕಡೆ ಡಾನ್ಸ್ ಕ್ಲಾಸ್ ಓಪನ್ ಮಾಡಿದೆ, ಮನೆ ಕಟ್ಕೊಂಡೆ, ಚಿಕ್ಕದಾಗಿ ಒಂದು ಹಂಚಿನ ಮನೆ ಕಟ್ಕೊಂಡು ಜೀವನ ಮಾಡ್ತಾ ಇದ್ದೇನೆ. ಚಿಕ್ಕ ಕುಟುಂಬ, ಎಲ್ಲ ಅಭಿಮಾನಿಗಳು ಬೆಳೆಸ್ತಾ ಇದ್ದಾರೆ. ಅಪ್ಪು ಸರ್ ಆಶೀರ್ವಾದ ಸದಾ ನನ್ನ ಮೇಲಿದೆ, ಇದ್ದೇ ಇರುತ್ತೆ. ಅವ್ರು ದೇವರಾಗಿದ್ದಾರೆ, ಒಂದು ಮಾತಿಲ್ಲ.
ಓಕೆ ಸರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ Bigg boss ಬಗ್ಗೆ?
ಏನಿಲ್ಲ, ವಿಶೇಷವಾಗಿ ಇವತ್ತು ನನ್ನನ್ನು ಆಯ್ಕೆ ಮಾಡಿದರೆ, ಆಯ್ಕೆ ಮಾಡಿದಂಥ ಒಂದು ಕಲರ್ಸ್ ಕನ್ನಡಕ್ಕೆ ನಾನು ಧನ್ಯವಾದವನ್ನು ತಿಳಿಸೋಕೆ ಇಷ್ಟಪಡ್ತೇನೆ. ಈ ಬಡ ಕಲಾವಿದ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಯಲಗಚ್ ಒಂದು ಪುಟ್ಟ ಗ್ರಾಮದಲ್ಲಿ ಇರ್ತಕ್ಕಂಥ ಸಾಕಷ್ಟು ಸದ್ದಿಲ್ಲದೆ ಹೆಸರು ಮಾಡಿದನಂತ ಅಭಿಮಾನಿಗಳು ಜನರುಗಳು ಹೇಳ್ತಾರೆ. ಸೊ ಅದೇ ಥರ ನಾನು ಬೆಳೀತಾ ಇದ್ದೀನಿ, ಬೆಳೆಸ್ತಾ ಇದ್ದಾರೆ. ಆಯ್ಕೆ ಆದರೆ ಖುಷಿನೇ, ಆಯ್ಕೆ ಆಗಿಲ್ಲ ಅಂದ್ರೆ ತರಕಾರಿ ಮಾರೋದು ಇದ್ದೇ ಇದೆ, ಡಾನ್ಸ್ ಕಲಿಸೋದು ಇದ್ದೇ ಇದೆ ಮಕ್ಕಳಿಗೆ. ನನ್ನ ಜೀವನ ನಾನು ಮಾಡ್ಕೊಂಡು ಹೋಗ್ತೀನಿ, ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ವಿಶೇಷವಾಗಿ ನನ್ನಲ್ಲಿ ಇರ್ತಕ್ಕಂಥ ಒಂದು ಪ್ರತಿಭೆ ಏನಂತಂದ್ರೆ, ಮೊದಲನೇದಾಗಿ ನಾನು ಸಾಮಾನ್ಯವಾಗಿ ಕುರಿ ಕಾಯ್ಕೊಂತ ಒಂದು ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ಇವತ್ತು 16-17 ವರ್ಷದಿಂದ ನನ್ನ ತಾಯಿ ಜೊತೆ ತರಕಾರಿ ಮಾರ್ತಕ್ಕಂಥ ಒಂದು ಪಾಯಿಂಟ್. ಸೊ ತರಕಾರಿ ಮಾರ್ಕೊಂಡು ಆಫ್ಟರ್ ಡಿಗ್ರಿ ಮುಗಿಸ್ಕೊಂಡು ಡಾನ್ಸ್ ಮಾಸ್ಟರ್ ಆಗಿದ್ದೀನಿ.
Okay sir.
ಸಮಾಜಕ್ಕೆ ಕನ್ನಡ ಶಾಲೆಗಳಿಗೆ ಉಚಿತವಾಗಿ ಡಾನ್ಸ್ ಕಲಿಸ್ಕೊಂತ ಶಾಲೆಗಳ ಅಭಿಮಾನಗಳನ್ನು ನಾನು ಹೆಚ್ಚಿಸಿದ್ದೇನೆ.
ಹಾಂ ಸರ್.
ಯಾಕಂದ್ರೆ ಕನ್ನಡ ಸ್ಕೂಲಿಗೆ ಯಾರು ಹೋಗೋದಿಲ್ಲ ಡಾನ್ಸ್ ಕಲ್ಸಕ್ಕೆ. ಸೊ ವಿಶೇಷವಾಗಿ ಅಂಥವ್ರ ಮಕ್ಕಳಿಗೆ ನಾವು ಯಾಕಂದ್ರೆ ಕನ್ನಡ ಸ್ಕೂಲಿಂದ ಬಂದವರು, ಲಾಸ್ಟ್ ಬೆಂಚ್ ಇದ್ದವರು ಇವತ್ತು ಫಸ್ಟ್ ಬೆಂಚ್ ಆಗಿ ಒಂದು ಸಾಕಷ್ಟು ಪ್ರಶಸ್ತಿಗಳನ್ನು ನಮ್ಮ ಗುರುತಿಸಿ ಕೊಟ್ಟಿದ್ದಾರೆ ಅಂತಂದ್ರೆ ಅದು ನಮ್ಮ ಕನ್ನಡ ಶಾಲೆ ಕೊಟ್ಟಂತ ಒಂದು ಶಕ್ತಿ.
ಹೌದು ಸರ್. ಹೌದು ಸರ್. ಹೌದು sir.
So second point, third point ಏನಂತಂದ್ರೆ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳು. ಅಪ್ಪು ಸರ್ ಹೆಸರ ಮೇಲೆ ಕಾರ್ಯಕ್ರಮ ಮಾಡಿದ್ವಿ. ಆಮೇಲೆ ವಿಶೇಷವಾಗಿ ನಾವು ಸಿನಿಮಾಗಳಲ್ಲಿ ಕೂಡ ಹೇಳಿಲ್ಲ, ನಾನು ಸುಮಾರು 3 ಸಿನಿಮಾಗಳಲ್ಲಿ ಕೂಡ ನಾನು ನಟನೆ ಮಾಡಿದ್ದೇನೆ.
ಹೌದು ಸರ್.
ಚಿಕ್ಕ ಚಿಕ್ಕ ಪಾತ್ರಗಳು ಮಾಡಿದ್ದೀನಿ. ಭಿಕ್ಷುಕನ ಪಾತ್ರ ಆಗಿರ್ಬೋದು, ಆಮೇಲೆ ಕಂಡಕ್ಟರ್ ಪಾತ್ರ ಆಗಿರ್ಬೋದು. ಸೊ ಫ್ರೆಂಡ್ ರೋಲ್ ಆಗಿ ನಾನು ಕಾರ್ಯ ಆ್ಯಕ್ಟ್ ಮಾಡಿದ್ದೇನೆ. ಸೊ ಅಂಥದ್ರಲ್ಲಿ ಗುರುತಿಸ್ಬೋದು, ಚಿತ್ರರಂಗದಲ್ಲಿ ಗುರುತಿಸ್ಬೋದು, ಸಮಾಜ ಸೇವೆಯಲ್ಲಿ ಗುರುತಿಸ್ಬೋದು.
ಓಕೆ
ವಿಶೇಷವಾಗಿ ಒಬ್ಬ ಸಾಮಾನ್ಯ ರೈತರ ಮಗನಾಗಿ ತರಕಾರಿ ಮಾರ್ತಕ್ಕಂಥ ತರಕಾರಿ ವ್ಯಾಪಾರಿಯಾಗಿ ನನ್ನನ್ನು ಗುರುತಿಸ್ಬೋದು. ಸೊ ಮೇಲಾಗಿ ಪುನೀತ್ ರಾಜ್ಕುಮಾರ್ ಅಪ್ಪಟ ಅಭಿಮಾನಿಯಾಗಿ, ಸೊ ಕರ್ನಾಟಕದಲ್ಲಿ ಒಂದು ಹೆಸರು ಮನೆ ಮಗನಾಗಿ ಬೆಳೆದಂಥ ಹೆಮ್ಮೆಯ ಅಭಿಮಾನಿಯಾಗಿ ನಾನು ಗುರುತಿಸ್ಬೋದು.
ಸರ್, ತಾವು ಒಂದು ತರಕಾರಿ ಮಾರುವ ಒಂದು ಕುಟುಂಬದಿಂದ ಮೇಲ್ ಬಂದವರು. ತಾವು ಆರ್ಥಿಕವಾಗಿ ಅಂತ ಒಂದು ಸದೃಢರೇನಲ್ಲ, ನೀವೇ ಹೇಳಿದ್ರೆ ನಾವು ನೋಡಿದ್ದೀವಿ, ಯಾಕಂದ್ರೆ ನಿಮ್ಮ ಮನೆ ಎಲ್ಲ ಇದನ್ನ ಮಾಡಿದ್ದೀವಿ, ಹೌದಾ? ನಿಮ್ಮನ್ನ ಜನರು ಅಥವಾ ಜನರು ಆಲ್ರೆಡಿ ಗುರುತಿಸಿದ್ದಾರೆ, ಹೌದಾ? ನೀವು ಇದ್ರ ಬಗ್ಗೆ ಏನಾದರೂ ಬೇರೆ ಒಂದು ಮೀಡಿಯಾದವ್ರ ಜೊತೆ ಆಗಿರ್ಬೋದು ಅಥವಾ ಯಾವುದಾದ್ರೂ ಚಿತ್ರರಂಗದಲ್ಲಿ ಇರೋರ್ ಜೊತೆ ಆಗಿರ್ಬೋದು, ಏನಾದ್ರೂ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದೀರಾ?
ನನಗೆ ಯಾವುದೇ ರೀತಿ ಇದಿಲ್ಲ, ಯಾಕಂದ್ರೆ ಎಲ್ರದ್ದು ನಂಗೆ ಸಪೋರ್ಟ್ ಐತಿ.
ಹ್ಮ್
ಒಟ್ಟಾರೆಯಾಗಿ ಕಲಾವಿದರಂತೂ ತುಂಬ ಇದೆ, ರಾಜಕಾರಣಿಗಳಂತೂ ಎಲ್ಲರೂ ಒಪ್ಕೊಂತಾರೆ. ಸೊ ಯಾವುದೇ ನಾವು ಪಕ್ಷದವರಲ್ಲ, ಸೊ ನಮ್ಮ ಹಕ್ಕು ಏನೈತೆ ನಾವು ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಎಲ್ಲರೂ ಪಕ್ಷದವರು ನಮ್ಮನ್ನ ಅಪ್ಕೊಂಡು ಬೆಳೆಸ್ತಾ ಇದ್ದಾರೆ. ವಿಶೇಷವಾಗಿ ಎಲ್ಲ ಲೆಕ್ಚರ್ಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಆಮೇಲೆ ರೈತರಾಗಿರ್ಬೋದು, ಯೋಧರಾಗಿರ್ಬೋದು, ಆಲ್ಮೋಸ್ಟ್ ಡಾಕ್ಟರ್ಸ್, ಆಲ್ಮೋಸ್ಟ್ ಎಲ್ಲ ನನ್ನ ಗುರುತಿಸಿದ್ದಾರೆ.
ಹ್ಮ್
ಸೊ ನನಗೇನು ಸಪೋರ್ಟ್ ಬೇಕಪ್ಪ, ನಾವು ಮಾಡ್ತೀವಿ.
ಹ್ಮ್
ನಿನಗೆ ವೋಟಿಂಗ್ ಬೇಕಾ ಮಾಡ್ತೀವಿ, ನೀನು ಹೋಗ್ಬೇಕು ಅಂತಂದು ನನಗೆ ಈಗ ಜನರೇ ಹುರಿದುಂಬಿಸಿದ್ದಾರೆ.
ಹ್ಮ್
ಸೊ ಆದರೆ ನನಗೊಂದು ಅವಕಾಶ ಕೊಟ್ಟರೆ ನಾನು ಚೆನ್ನಾಗಿ ಆಡಬಲ್ಲೆ, ನಾನು ಹೋಗಬಲ್ಲೆ.
ಹಾಂ ಹಾಂ
ನನ್ನ ಏನು ಕಳಿಸಿದಂಥ ಅಭಿಮಾನಿಗಳಿದ್ದಾರೆ, ಜನರಿದ್ದಾರೆ, ಅವ್ರಿಗೆಲ್ಲರಿಗೂ ನಾನು ವಿಶೇಷವಾಗಿ ಒಂದು ಶಕ್ತಿಯನ್ನು ನಾನು ತೋರಿಸ್ತೇನೆ, ನಂದೇನು ಅಂತ ನಾನು ಹೇಳ್ಬೋದು ಸರ್.
ಹೌದು.
ಸಪೋರ್ಟ್ ಮಾತ್ರ ಇಡೀ ಕರ್ನಾಟಕನೇ ಇದೆ. ಸೊ ಅದಕ್ಕಂತೂ ಒಂದು ಮಾತಿಲ್ಲ, ಇಡೀ ಕರ್ನಾಟಕ ಜನರೇ ನನ್ನ ಗೆಲ್ಲಿಸ್ತಾರೆ. ಸೊ ಲಕ್ಷ ಬೇಡ ಕೋಟಿ ನಾನು ಓಟ್ ತೊಗೊತೇನೆ ಅನ್ನೋದು ನನಗೊಂದು ಭರವಸೆ ಇದೆ. ಬಟ್ ಅವಕಾಶ ಸಿಗ್ಬೇಕಷ್ಟೇ.
ಓಕೆ.
ಓಕೆ ಸರ್, ಇಲ್ಲಿವರೆಗೂ ಟೈಮ್ ಕೊಟ್ಟು ನಮಗೋಸ್ಕರ ಟೈಮ್ ಕೊಟ್ಟು ಇಷ್ಟೊತ್ತು ಮಾತಾಡೋಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಸರ್, thank you.